ನಿಜ ಕೂಡ ಅದು ನಾವು ಹೆಂಗೆ ಅದು CLPಯಲ್ಲಿ ನಾವು ಮಾತಾಡಿದ್ದು <coughs> ಲೀಕ್ಔಟ್ ಆಯಿತು ನನಗೆ ಗೊತ್ತಿಲ್ಲ. ಸರ್ಕಾರ ನಾವು ಮೆಚ್ಚುಗೆ ವ್ಯಕ್ತಪಡಿಸಿದ್ವಿ. ಏನು 2.5 ವರ್ಷದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ 5 ಗ್ಯಾರಂಟಿಗಳು ಸಾಮಾನ್ಯ ಜನ ಬಡವರು ಕೊಟ್ಟಿರೋದ್ರಿಂದ ಆ ಬಡವರ ಮಧ್ಯೆ ನಾವು ಧೈರ್ಯವಾಗಿ ತಲೆ ಎತ್ಕೊಂಡು ಓಡಾಡ್ಬೋದು. ಒಳ್ಳೆ ಕಾರ್ಯಕ್ರಮ, 5 ಕಾರ್ಯಕ್ರಮ, 5 ಗ್ಯಾರಂಟಿ ಕೂಡ. ಆದರೆ ಇನ್ನು 2.5 ವರ್ಷ ಏನಿದೆ, ಈ 2.5 ವರ್ಷ ಡೆವಲಪ್ಮೆಂಟ್ಸ್ಗೆ ಹೆಚ್ಚಿಗೆ ಒತ್ತನ್ನು ಕೊಡಿ,
ನೀವು ಹಿಂಗೆ ಹೇಳ್ತೀರಿ ಸರ್.
ಒತ್ತನ್ನು ಕೊಡಿ. ನಾನೇ ಮಾತಾಡಿದ್ದು, ನಾನೇ ಫಸ್ಟು ಆ ವಿಷಯನ ಪ್ರಸ್ತಾಪ ಮಾಡಿದ್ದಲ್ವಾ. ನಾನು ಮಾತಾಡಿದ ಮೇಲೆ ಸುಮಾರು ಜನ ಶಾಸಕರುಗಳು ಕೂಡ ಅದನ್ನು ಪ್ರಸ್ತಾಪ ಮಾಡಿದರು. 5 ಗ್ಯಾರಂಟಿಗಳ ಬಗ್ಗೆ ನಾವ್ಯಾರೂ ಟೀಕೆ ಮಾಡಲ್ಲ. 5 ಗ್ಯಾರಂಟಿಗಳಿಂದ ಕಾಂಗ್ರೆಸ್ ಪಾರ್ಟಿಗೆ ಅನುಕೂಲ ಆಗಿದೆ. ನಮಗೂ ಕೂಡ ಧೈರ್ಯವಾಗಿ ಸಾಮಾನ್ಯ ಜನ ಬಡವರ ಮಧ್ಯೆ ಮಾತಾಡ್ಬೋದು. ಅದು ಇನ್ನೆರಡೂವರೆ ವರ್ಷ ಇದೆಲ್ಲ, 2.5 ವರ್ಷ ಡೆವಲಪ್ಮೆಂಟ್ಸ್ಗೆ, ರೋಡ್ಸ್ಗೆ, ರೋಡ್ಗಳು ಮಾಡೋದು, ಡೆವಲಪ್ಮೆಂಟ್ಸ್ಗೆ ಅವಕಾಶ ಮಾಡಿಕೊಡಿ ಅಂತೇಳಿ ನಾನು CLPಯಲ್ಲಿ ಮಾತಾಡಿದ್ದು ನಿಜ. ನನ್ನ ನೋಡಿಕೊಂಡು ಸುಮಾರು ಜನ ಶಾಸಕರು ನಿಜ ಅಂತ ಕೂಡ ಅದನ್ನೇ ಡಿಪೆಂಡ್ ಮಾಡಿಕೊಟ್ರು.